ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನೀವೆಲ್ಲರೂ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಈಗಾಗಲೇ ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ನೋಡಿಲ್ಲ ಅಂದ್ರೆ ತೊಂದರೆ ಇಲ್ಲ, ಈ ವಿಡಿಯೋದಲ್ಲಿ ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಎಸ್ಪೆಷಲಿ ಇವತ್ತಿನ ನಮ್ಮ ಮಾರ್ಕೆಟ್ನ ಒಳ್ಳೆಯ ಪರ್ಫಾರ್ಮೆನ್ಸ್ನ ಹಿಂದಿನ ಕಾರಣಗಳೇನು ಅನ್ನೋದನ್ನ ಓವರ್ವ್ಯೂ ಮಾಡಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಹಾಗೆ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ಗೆ ಸಾಕಷ್ಟು ಫ್ಯಾಕ್ಟರ್ಗಳು ಕಾರಣ ಆಗುತ್ತೆ ಸಣ್ಣ ಪುಟ್ಟವು. ಇಲ್ಲಿ ಮೇಜರ್ ಆಗಿ ಯಾವುದು ಕಾರಣ ಆಯಿತು ಅಂತ ಕೆಲವು ಕಾರಣಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಮುಂದಿನ ದಿನಗಳಲ್ಲೂ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತಾ ಅದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ ಎಂಟುನೂರ ನಲವತ್ತೇಳು ಪಾಯಿಂಟ್ಸ್ ಅಥವಾ one point one eight percent positive performance ಕಂಡು ಬಂತು. ನೋಡ್ಬೋದು, ಓಪನಿಂಗ್ ಕೂಡ ಚೆನ್ನಾಗಿತ್ತು, ಅದರ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ತಾ ಹೋಯ್ತು. ಸೊ ಓವರ್ ಆಲ್ ಕೊನೆಯಲ್ಲೂ ಕೂಡ ಹೈಯಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮೇ ಬಿ ಇನ್ನೂ ಮಾರ್ಕೆಟ್ ಓಪನ್ ಇದ್ದಿದ್ರೆ ಇನ್ನು ಮೇಲೆ ಹೋಗ್ತಾ ಇತ್ತೇನೋ, ಆ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಓವರ್ ಆಲ್ ಎಂಟುನೂರ ನಲವತ್ತೇಳು ಪಾಯಿಂಟ್ಸ್ ಸೆನ್ಸೆಕ್ಸ್ ಅಲ್ಲಿ. ಹಾಗೆ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, ಇನ್ನೂರ ನಲವತ್ತೇಳು ಪಾಯಿಂಟ್ಸ್ ಅಥವಾ one point one four percent rally ನಿಫ್ಟಿಯಲ್ಲೂ ಕೂಡ ಕಂಡು ಬಂದಿದೆ. ಇಲ್ಲೂ ಕೂಡ same performance. May be market ಇನ್ನೊಂದಷ್ಟು ಹೊತ್ತು ಓಪನ್ ಇದ್ದಿದ್ರೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ಕಂಡು ಬರ್ತಿತ್ತೇನೋ, ಆ ರೀತಿಯ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಟಾಪ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Especially last four five days performance ಅನ್ನ ನಾವು ನೋಡಿದ್ರೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿರಲಿಲ್ಲ. Ups and downs ups and downs ನೋಡಬಹುದು ಯಾವ ರೀತಿ ಇತ್ತು ಅಂತ. ಆದ್ರೆ ಇವತ್ತು ಈ ರೀತಿ ರ್ಯಾಲಿ ಬರ್ಲಿಕ್ಕೆ ಕಾರಣ ಏನು ಅದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ನಾನು ಲಾಸ್ಟ್ ತ್ರೀ ಫೋರ್ ಡೇಸ್ ಇಂದ ಕೂಡ ಹೇಳಿದ್ದೀನಿ, ಎಸ್ಪೆಷಲಿ ಟಿ ಸಿ ಎಸ್ ಹಾಗೂ ಇನ್ಫೋಸಿಸ್ ನ ರಿಸಲ್ಟ್ ಬಗ್ಗೆ ಕವರ್ ಮಾಡುವಾಗ ಇವುಗಳು ಓವರ್ ಆಲ್ ಮಾರ್ಕೆಟ್ ನ ಮೇಲೆ ಕೂಡ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಶಕ್ತಿ ಇರುವಂತಹ ಸ್ಟಾಕ್ಗಳು ಅಂತ ಹೇಳಿದ್ದೆ. ನೀವು ಇನ್ ಕೇಸ್ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ನಾನು ಮೊನ್ನೆ ಹಾಕಿದ್ದಂತ ವಿಡಿಯೋ ಇದು. ಈ ಎರಡು ಸ್ಟಾಕ್ಗಳು ಎಷ್ಟು ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡ್ತವೆ ಅನ್ನೋದ್ರ ಬಗ್ಗೆ ಇದು ಇವತ್ತು ನಮಗೆ ಪ್ರಾಕ್ಟಿಕಲ್ ಆಗಿ ನೋಡ್ಲಿಕ್ಕೆ ಸಿಕ್ತು ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಿನ್ನೆ ರಿಸಲ್ಟ್ ಬಂತು, ರಿಸಲ್ಟ್ ಬಂದ ಮೇಲೆ ಇವತ್ತು ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಮೊದಲಿಗೆ ನಾವು ಆ ವಿಚಾರಕ್ಕೆ ಹೋಗೋದಕ್ಕೆ ಮುಂಚೆ ಬೇರೆ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಹೋಗೋಣ. ನಿಫ್ಟಿ ನೆಕ್ಸ್ಟ್ ಫಿಫ್ಟಿಯಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಇವತ್ತು. ನಿಫ್ಟಿ ಹಂಡ್ರೆಡ್ ಅಲ್ಲಿ ಒನ್ ಪರ್ಸೆಂಟ್ ರ್ಯಾಲಿ, ಟೂ ಹಂಡ್ರೆಡ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಮಿಡ್ ಕ್ಯಾಪ್ ಅಲ್ಲಿ zero point six two percent, mid cap hundred ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ನೋಡಬಹುದು zero point four four percent. So overall ಎಲ್ಲ ಇಂಡೈಸಸ್ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ಹಾಗೆ ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬರೋದಾದ್ರೆ ನಿಫ್ಟಿ ಬ್ಯಾಂಕ್ ಇವತ್ತು ನೋಡಬಹುದು zero point five seven percent positive performance ಅನ್ನು ಕೊಟ್ಟಿದೆ. Auto zero point two one percent down performance ಅನ್ನು ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಫ್ ಎಂ ಸಿ ಜಿ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮ್ಯಾನ್ ಆಫ್ the match ಯಾರಿಗಪ್ಪ ಇವತ್ತಿನ ಪರ್ಫಾರ್ಮೆನ್ಸ್ ಅಂತಂದ್ರೆ ಅದು ನಿಫ್ಟಿ I T ಸೆಕ್ಟರ್ಗೆ. ಐದು ಪರ್ಸೆಂಟ್ ರ್ಯಾಲಿ I T sector ಅಲ್ಲಿ ಕಂಡು ಬಂದಿದೆ. ಸೊ ಮೀಡಿಯಾ ಅಂಡರ್ ಪರ್ಫಾರ್ಮ್ ಮಾಡಿದೆ, ಫಾರ್ಮಾ ಅಂಡರ್ ಪರ್ಫಾರ್ಮ್ ಮಾಡಿದೆ, ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಪಿ ಎಸ್ ಯು ಬ್ಯಾಂಕ್ಗಳು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಹತ್ತತ್ರ ಮೂರು ಪರ್ಸೆಂಟ್ ರಿಯಾಲ್ಟಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು ನೋಡಬಹುದು. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಇವತ್ತು ಮ್ಯಾನ್ ಆಫ್ the match ಹೋಗೋದು ನಿಫ್ಟಿ I T ಸೆಕ್ಟರ್ಗೆ. ನಾನು ಮೊದಲೇ ಕ್ಲಿಯರ್ ಆಗಿ ಹೇಳಿದೆ, ಇವುಗಳ positive performance over all I T sector ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅಂತ ಮೊನ್ನೆಯ ವಿಡಿಯೋದಲ್ಲಿ. So over all I T sector ಮೇಲೆ ಇಂಪ್ಯಾಕ್ಟ್ ಮಾಡಿದ್ರೆ ಅಬ್ವಿಯಸ್ಲಿ ಅದು ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಮಾಡುತ್ತೆ. ಯಾಕೆಂತಂದ್ರೆ ಸೆಕೆಂಡ್ ಹೈಯೆಸ್ಟ್ ವೇಟೇಜ್ ಇರುವಂತಹ ಸೆಕ್ಟರ್ ಅಂತ ಕೂಡ ಹೇಳಿದ್ದೆ. ಸೊ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಜೊತೆಗೆ ಇನ್ನೊಂದು ಹೈಯೆಸ್ಟ್ ವೇಟೇಜ್ ಇರುವಂತಹ ಸೆಕ್ಟರ್ ನಿಫ್ಟಿ Banking and financial services. So ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಬ್ಯಾಂಕಿಂಗ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬಂತು, ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಸೊ ಅದರ ಕ್ಲಿಯರ್ ಇಂಪ್ಯಾಕ್ಟ್ ಇವತ್ತಿನ ನಮ್ಮ ಮಾರ್ಕೆಟ್ನ ಈ ರೀತಿಯ ಪರ್ಫಾರ್ಮೆನ್ಸ್, ಅಂದ್ರೆ ಇನ್ನೂರ ನಲವತ್ತೇಳು ಪಾಯಿಂಟ್ಸ್ ಅಥವಾ more than one percent rally. In case ಇವತ್ತಿನ I T ಸೆಕ್ಟರ್ನ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಇನ್ಫೋಸಿಸ್ ಅಲ್ಲಿ ಎಂಟು ಪರ್ಸೆಂಟ್ ರ್ಯಾಲಿ. ಎಕ್ಸ್ಪೆಕ್ಟೇಷನ್ ಇತ್ತು, ಆದ್ರೆ ಎಂಟು ಪರ್ಸೆಂಟ್ ಹೋಗುತ್ತೆ ಅಂತ ಖಂಡಿತ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಮಾರ್ನಿಂಗ್ ವಿಡಿಯೋದಲ್ಲಿ ಕೂಡ ಅದನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದೆ. ಯಾಕೆಂತಂದ್ರೆ ರಿಸಲ್ಟ್ ನೋಡಿದ ಮೇಲೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಎ ಡಿ ಆರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಸೊ ಅದನ್ನ ನೋಡಿದ್ರೆ ಎರಡು ಮೂರು ಪರ್ಸೆಂಟ್ ಬರ್ಬೋದೇನೋ ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು, ಪಾಸಿಟಿವ್ ಆಗಿ ಬರ್ಬೋದು ಅಂತ. ಯಾಕಂದ್ರೆ ಅದನ್ನು ಕೂಡ ನಾನು ಕ್ಲಿಯರ್ ಆಗಿ ಹೇಳಿದ್ದೆ, ಸೆವೆಂಟಿ ಪರ್ಸೆಂಟ್ ಪಾಸಿಟಿವ್ ಇರ್ಬೋದು, ಇನ್ ತರ್ಟಿ ಪರ್ಸೆಂಟ್ ಹೇಳಿಕ್ ಆಗೋಲ್ಲ ಅಂತಾನು ಕೂಡ ಹೇಳಿದ್ದೆ. ಸೊ ಇವತ್ತು ನಾವು ಅಂದ್ಕೊಂಡಿದ್ದಕ್ಕಿಂತ ಭರ್ಜರಿ ಪರ್ಫಾರ್ಮೆನ್ಸ್ ಇನ್ಫೋಸಿಸ್ ಅಲ್ಲಿ ಕಂಡು ಬಂತು. ಕೋಫರ್ಜ್ ಅಲ್ಲಿ ನೋಡಬಹುದು ಹತ್ತತ್ರ ಆರು ಪರ್ಸೆಂಟ್, ಟೆಕ್ ಮಹೀಂದ್ರದಲ್ಲಿ ನಾಲ್ಕೂವರೆ ಪರ್ಸೆಂಟ್, ಎಚ್ ಸಿ ಎಲ್ tech ಅಲ್ಲಿ ನಾಲ್ಕೂವರೆ, ಎಲ್ ಟಿ I M ನಾಲ್ಕೂವರೆ, ವಿಪ್ರೋದಲ್ಲೂ ಕೂಡ ನೋಡಬಹುದು ಹತ್ತತ್ರ ನಾಲ್ಕು ಪರ್ಸೆಂಟ್ ಇದೆ. ಹಾಗೆ ಟಿ ಸಿ ಎಸ್ ಅಲ್ಲೂ ಕೂಡ ನಾಲ್ಕು percent, one of the top company I T sector ಅಲ್ಲಿ. ಸೊ ಅದರಲ್ಲಿ ನಾಲ್ಕು ಪರ್ಸೆಂಟ್ ರ್ಯಾಲಿ ಇವತ್ತು ಒಂದೇ ದಿನ. ಎಂಫಸಿಸ್ ಅಲ್ಲೂ ಕೂಡ ನೋಡಬಹುದು ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಪರ್ಸಿಸ್ಟೆಂಟ್ ಸಿಸ್ಟಮ್ ಹಾಗೆ ಎಲ್ ಟಿ ಟಿ ಎಸ್ ಎಲ್ಲ ಕಡೆ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಸೊ ನಾನು ಹೇಳಿದ್ದೆ I T sector ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅಂತ. ಸೊ ಯಾಕೆ ಅಂತಂದ್ರೆ ಇವುಗಳ ಪರ್ಫಾರ್ಮೆನ್ಸ್ ಆದ್ರೆ ಗ್ರೇಟ್ ಅನ್ನೋ ತರ ಪರ್ಫಾರ್ಮೆನ್ಸ್ ಏನ್ ಮಾಡಿಲ್ಲ. ನಾನು ಅದನ್ನು ನಿನ್ನೆಯ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಆಕ್ಚುಲಿ ಇನ್ಫೋಸಿಸ್ ಅಲ್ಲಿ ಅವರು ಫ್ಯೂಚರ್ ಗೈಡೆನ್ಸ್ ಅನ್ನ ಲೋಯರ್ ಮಾಡಿದ್ದಾರೆ, ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಏನಂತಂದ್ರೆ T C S results. So T C S results estimations ಅನ್ನು ಕೂಡ ಬೀಟ್ ಮಾಡಿದೆ ಸಾಕಷ್ಟು ಕಡೆ. ಸೊ ಅದು ಓವರ್ ಆಲ್ ಇಲ್ಲಿ ಮೂಡ್ ಅನ್ನ ಬದಲಾಯಿಸಿದೆ ಅಂತ ಹೇಳ್ಬೋದು. ಸೊ ಹಾಗೆ ನಾನು ಇತ್ತೀಚೆಗೆ ಒಂದು ವಿಡಿಯೋ ಮಾಡಿದ್ದೆ, ಎಸ್ಪೆಷಲಿ I T sector ನ ಬಗ್ಗೆ I C I C direct ಅವರ ಒಂದು ರಿಸರ್ಚ್ ರಿಪೋರ್ಟ್ ಅನ್ನ ಕವರ್ ಮಾಡಿದ್ದೆ. ಅವರು ಕ್ಲಿಯರ್ ಆಗಿ ಅದರಲ್ಲಿ ಹೇಳಿದ್ರು, "Avoid the noise, buy now" ಅಂತ. ಯಾಕೆಂತಂದ್ರೆ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿ ಟ್ರೇಡ್ ಆಗ್ತಿದೆ. ಈಗ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರೇಟ್ ಕಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಇಂತಹ ಸಮಯದಲ್ಲಿ ಅಂಡರ್ ಪರ್ಫಾರ್ಮ್ ಮಾಡಿರುವಂತಹ ಇನ್ಫೋಸಿಸ್ ಅಥವಾ I T ಸೆಕ್ಟರ್ಗೆ ಒಳ್ಳೆ ಇಂಪಾರ್ಟೆನ್ಸ್ ಅನ್ನ ಕೊಡಬಹುದು ಇನ್ಸ್ಟಿಟ್ಯೂಷನ್ಸ್ ಅನ್ನೋದು ಅವರ ರಿಪೋರ್ಟ್ ನ ಸಾರಾಂಶ ಆಗಿತ್ತು. ಇದು ಎಲ್ರಿಗೂ ಗೊತ್ತಿರುವಂತ ವಿಚಾರನೆ. ಯಾಕಂದ್ರೆ ಎಲ್ಲಾ ಸೆಕ್ಟರ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿರುವಂತ ಕಡೆ ಈ ಸೆಕ್ಟರ್ ಅಂಡರ್ ಪರ್ಫಾರ್ಮ್ ಮಾಡಿದೆ ಅಂತಂದ್ರೆ, ಮಾರ್ಕೆಟ್ ಆಲ್ ಟೈಮ್ ಅಲ್ಲಿ ಹೈಯಲ್ಲಿ ಇದ್ದಾಗ ಆಬ್ವಿಯಸ್ಲಿ ಎಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿ ಬಂದಿಲ್ವೋ ಅಂತ ಕಡೆ ಗಮನ ಕೊಟ್ಟೆ ಕೊಡ್ತಾರೆ ಇನ್ಸ್ಟಿಟ್ಯೂಷನ್ಸ್. ಅಂತ ಸಮಯದಲ್ಲಿ ಆ ಕಡೆ ಬೈಯಿಂಗ್ ಸ್ಟಾರ್ಟ್ ಆದ್ರೆ ಅಬ್ವಿಯಸ್ಲಿ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ. ಸೊ ಅದೇ ಇವತ್ತು ಕಂಡು ಬಂದಿದೆ ಅಂತ ಹೇಳ್ಬೋದು. D I S, F I S ಎಲ್ಲರೂ ಕೂಡ ಮೇ ಬಿ ಇವತ್ತು ಇವುಗಳ ಕಡೆ ಸ್ವಲ್ಪ ಗಮನ ಹರಿಸಿದ್ದಾರೆ ಅಂತ ಭಾವಿಸಬಹುದು. ಹಾಗಾದ್ರೆ ನಾವು ಬೈ ಮಾಡ್ಬೋದಾ? ಇದು ಅಬ್ವಿಯಸ್ಲಿ ಬರುವಂತ ಪ್ರಶ್ನೆ. ಖಂಡಿತ ಮಾಡ್ಬೋದು, ಆದ್ರೆ ನಿಮ್ಮ ವಿಷನ್ ಲಾಂಗ್ ಟರ್ಮ್ ಆಗಿರ್ಬೇಕು. ಇನ್ ಕೇಸ್ ನೀವು ಯಾವುದೇ I T sector ನ ಸ್ಟಾಕ್ ಗಳನ್ನ ನೋಡಿ, ಒಂದೂವರೆ ವರ್ಷದಿಂದ ಎರಡು ವರ್ಷದಿಂದ ಹತ್ತತ್ರ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾವೆ. ಫ್ಲಾಟ್ ಪರ್ಫಾರ್ಮೆನ್ಸ್ ಅಥವಾ ಐದತ್ತು ಪರ್ಸೆಂಟ್ ಇರ್ಬೋದು ಅಥವಾ ನೆಗೆಟಿವ್ ಕೂಡ ಇರ್ಬೋದು, ಅಂತ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆದ್ರೆ ನಿಮ್ಮ ಟಾರ್ಗೆಟ್ ಐದು ವರ್ಷ, ಹತ್ತು ವರ್ಷ ಇದ್ರೆ ಖಂಡಿತ ನೀವು ಸ್ಟಡಿ ಮಾಡಿ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸೊ ಇವತ್ತಿನ ಮೇಜರ್ ರೀಸನ್ ನಮ್ಮ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಲಿಕ್ಕೆ ಅದು I T sector. ಇವತ್ತು ಒಂದೇ ದಿನ ಸಾವಿರದ ಏಳ್ನೂರ ಎಂಬತ್ತಾರು ಪಾಯಿಂಟ್ಸ್ ನೋಡಬಹುದು. ಅಥವಾ more than five percent rally overall I T sector ಅಲ್ಲಿ ಕಂಡು ಬಂದಿದೆ. ಇದು ಜಸ್ಟ್ I T sector ನ ಇಂಡೆಕ್ಸ್ ಅಲ್ಲಿ. ಇನ್ನೂ ಸಾಕಷ್ಟು ಸ್ಟಾಕ್ ಗಳಿದಾವೆ ಇಂಡೆಕ್ಸ್ ಅಲ್ಲಿ ಇಲ್ಲದೆ ಇರುವಂತಹ I T sector ಗೆ ಸಂಬಂಧಪಟ್ಟಂತಹ ಸ್ಟಾಕ್. ಸೊ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ಓವರ್ ವ್ಯೂ ಮಾಡಬಹುದು. ಬಟ್ ಏನೇ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಇದೇ ಹೇಳೋದು, ಮಾರ್ಕೆಟ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ ಅಂತ. ಯಾವತ್ತು ಫ್ಲಾಟ್ ಆಗಿ ಟ್ರೇಡ್ ಆಗೋದಿಲ್ಲ, ಮೇಲೆನೇ ಹೋಗ್ತಾ ಇರೋದಿಲ್ಲ ಅಥವಾ ಕೆಳಗಡೆನೇ ಹೋಗ್ತಾ ಇರೋದಿಲ್ಲ. ಹೋದ್ರು ಅದು ಶಾರ್ಟ್ ಟರ್ಮ್ ಆಗಿರುತ್ತೆ. ಮೇಲೆ ಹೋಗಿದ್ದು ಕೆಳಗಡೆ ಬರಲೇಬೇಕು, ಕೆಳಗಡೆ ಹೋಗಿದ್ದು ಮೇಲೆ ಬರಲೇಬೇಕು. ಸೊ ನಮಗೆ ತಾಳ್ಮೆ ಇದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ರಿಟರ್ನ್ಸ್ ಜನರೇಟ್ ಆಗುತ್ತೆ. ತಾಳ್ಮೆ ತುಂಬಾನೇ ಇಂಪಾರ್ಟೆಂಟ್ ಅನ್ನೋದನ್ನ ಪದೇ ಪದೇ ಮಾರ್ಕೆಟ್ ಪ್ರೂವ್ ಮಾಡ್ತಾ ಇರುತ್ತೆ. ಸೊ ಅದನ್ನ ನಾವು ಪ್ರಾಕ್ಟಿಕಲ್ ಕೂಡ ನೋಡ್ತಾ ಇದೀವಿ. ಜೊತೆಗೆ ಇವುಗಳ ಒಳ್ಳೆ ಪರ್ಫಾರ್ಮೆನ್ಸ್ ನ ಜೊತೆಗೆ ಇನ್ನೊಂದು ಮೇಜರ್ ರೀಸನ್ ಏನಂತಂದ್ರೆ ಅದು ಗ್ಲೋಬಲ್ ಮಾರ್ಕೆಟ್ಸ್. ಸೊ ಇವತ್ತಿನ ಗ್ಲೋಬಲ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಸಾಕಷ್ಟು ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ ಇವನ್ ನಾವು. ಸೊ ಗ್ಲೋಬಲ್ ಮಾರ್ಕೆಟ್ ಇಂದ ಕೂಡ ಒಳ್ಳೆ ಸಪೋರ್ಟ್ ಸಿಕ್ತು ನಮ್ಮ ಮಾರ್ಕೆಟ್ಗೆ ಅಂತ ಹೇಳ್ಬೋದು. ಸೊ ನೋಡಬಹುದು, ಎಲ್ಲ ಕಡೆ ಕೂಡ ಆಲ್ಮೋಸ್ಟ್ ಮೇಜರ್ ಮಾರ್ಕೆಟ್ಸ್ ಇವತ್ತು ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ. ಸೊ ಚೈನೀಸ್ ಮಾತ್ರ ಸ್ವಲ್ಪ ನೆಗೆಟಿವ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. Maybe Chinese inflation data release ಆಗೋದಿತ್ತು. So ಅದರಲ್ಲಿ ಕೆಲವು ನೆಗೆಟಿವ್ ಪಾಯಿಂಟ್ಸ್ ಬಂದಿರ್ಬೋದು, ಹಾಗಾಗಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಇನ್ಫ್ಲೇಷನ್ ನೆಗೆಟಿವ್ ಇತ್ತು. ಸೊ ನೆಗೆಟಿವ್ ಇನ್ಫ್ಲೇಷನ್ ಕೂಡ ಎಕಾನಮಿಗೆ ಅಷ್ಟು ಒಳ್ಳೇದಲ್ಲ, ಅದು ಇಂಪ್ಯಾಕ್ಟ್ ಆಗಿರ್ಬೋದು. ಉಳಿದಂತೆ ಬೇರೆಲ್ಲ ಮೇಜರ್ ಮಾರ್ಕೆಟ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಇವತ್ತು ಇಲ್ಲೂ ಕೂಡ ನಮಗೆ ಒಳ್ಳೆ ಸಪೋರ್ಟ್ ಸಿಕ್ತು. ಹಾಗಾಗಿ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು ಅಂತ ಹೇಳ್ಬೋದು. ಸೊ ನಾನು ಹೇಳೋದಿಷ್ಟೇ, ಯಾವಾಗ್ಲೂ ಕೂಡ ಮಾರ್ಕೆಟ್ ಬೀಳ್ಲಿ ಅಥವಾ ಏಳ್ಲಿ, ನಮ್ದಂತೂ ಒಂದೇ ಡೈಲಾಗ್, ನಾವು ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್, ನಮ್ಗೆ ಇದೇನು ಮ್ಯಾಟರ್ ಆಗೋದಿಲ್ಲ ಅಂತ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ ಗಳನ್ನ ಬೈ ಮಾಡಬೇಕು, ಹೋಲ್ಡ್ ಮಾಡಬೇಕು. ಸೊ ಇಷ್ಟೇ ನಮ್ಗೆ ಗೊತ್ತಿರೋದು. ಸ್ಟಾಕ್ ಮೇಲೆ ಹೋದ್ರೆ ಆ ರ್ಯಾಲಿಯನ್ನ ಎಂಜಾಯ್ ಮಾಡಬೇಕು, ಕೆಳಗಡೆ ಹೋದ್ರೆ ಇನ್ನೂ ಕೆಳಗಡೆ ಹೋಗುತ್ತಾ, ನಮ್ಮ ಸ್ಟಾಕ್ಗಳು ಇನ್ನೂ ಡಿಸ್ಕೌಂಟ್ ಅಲ್ಲಿ ಸಿಗುತ್ತಾ ಅಂತ ಆಸೆಗಣ್ಣಿನಿಂದ ನೋಡ್ತಾ ಇರಬೇಕು. ಯಾಕಂದ್ರೆ ಕೆಳಗಡೆ ಹೋಗೋದು ಕೂಡ ಬಿಗ್ ಅಪರ್ಚುನಿಟಿ. ಅದನ್ನ ಯಾವತ್ತು ನಾವು ಅರ್ಥ ಮಾಡ್ಕೊಳ್ತೀವೋ ಅವತ್ತು ಮಾರ್ಕೆಟ್ ಅಲ್ಲಿ ನಾವು ಗೆದ್ದಂಗೆ. ಮಾರ್ಕೆಟ್ ಕೆಳಗಡೆ ಹೋಯ್ತು ಅಥವಾ ನಾವು ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ ಕೆಳಗಡೆ ಹೋಯ್ತು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡ್ರೆ ಖಂಡಿತ ನಾವು ಇವತ್ತೆಲ್ಲ ನಾಳೆ ಲಾಸ್ ಮಾಡ್ಕೊಳ್ತೀವಿ. ಸೊ ಕೆಳಗಡೆ ಹೋಗ್ತಾ ಇದೆಯಾ, ಇನ್ನೂ ಕೆಳಗಡೆ ಬರ್ಲಿ, ಇನ್ನೂ ಕೆಳಗಡೆ ಬರ್ಲಿ, ನಾನು ಬೈ ಮಾಡ್ಬೇಕು ಅಂತ ಕಾಯ್ಕೊಂಡು ಕೂತೀರಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ ಆಗ್ತೀರಿ ಮಾರ್ಕೆಟ್ ಅಲ್ಲಿ ಅಂತಾನೆ ಅರ್ಥ. ಯಾಕೆಂದ್ರೆ ನಿಮ್ಗೆ ಮಾರ್ಕೆಟ್ ಯಾವಾಗ ಜಾಸ್ತಿ ರಿಟರ್ನ್ಸ್ ಅನ್ನ ಕೊಡುತ್ತೆ ಅನ್ನೋದು ಅರ್ಥ ಆಗಿರುತ್ತೆ ಆಗ. ಹಾಗಾಗಿ ಯಾಕಂದ್ರೆ ಮಾರ್ಕೆಟ್ ಬಿದ್ದಾಗ್ಲೇ ನಮ್ಮ ರಿಟರ್ನ್ಸ್ ಜಾಸ್ತಿ ಆಗೋದು. ಅಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಆಗೋದಿಲ್ಲ, ಇವತ್ತು ಬಿದ್ದಿದೆ ಅಂದ ತಕ್ಷಣ ಇವತ್ತು ನಮ್ಮ ರಿಟರ್ನ್ಸ್ ಜಾಸ್ತಿ ಆಗೋದಿಲ್ಲ. ಕೆಳಗಡೆ ಬಿದ್ದಾಗ ಹತ್ತು ಇಪ್ಪತ್ತು ಪರ್ಸೆಂಟ್ ಬಿದ್ದಾಗ ನಾವು ಕೆಳಗಡೆ ಬೈಯಿಂಗ್ ಅನ್ನ ಮಾಡಿದ್ರೆ ಮತ್ತೆ ಆ ಹತ್ತು ಇಪ್ಪತ್ತು ಪರ್ಸೆಂಟ್ ರಿಕವರಿ ಆದಾಗ ಆಗ ನಮ್ಗೆ ಲಾಭ ಜಾಸ್ತಿ ಆಗೋದು. ಬಿದ್ದಿದೆ ಅಂದ ತಕ್ಷಣ ಇಮಿಡಿಯೇಟ್ಲಿ ಜಾಸ್ತಿ ಆಗೋದಿಲ್ಲ, ನಾವು ಅಂತ ಆಪರ್ಚುನಿಟಿಯನ್ನ ಬಳಸ್ಕೊಂಡಾಗ ಜಾಸ್ತಿ ಆಗೋದು. ಸರಿ ಗೆಳೆಯರೆ, ಈ ಎರಡು ಮೇಜರ್ ಕಾರಣಗಳಿಗೆ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ನೋಡೋಣ ಇದು ಮುಂದುವರೆದು ನಾಳೆನೂ ಕೂಡ ಕಂಟಿನ್ಯೂ ಆಗುತ್ತಾ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.